ತುಂಬ ಜನ ಯೂಟ್ಯೂಬ್ ಮಾಡೋರಿಗೆ ಬೈಯೋರೇ ಜಾಸ್ತಿ ಇರ್ತಾರೆ. ನೀನು ಯಾಕೆ ಯೂಟ್ಯೂಬ್ ಮಾಡ್ತೀಯಾ, ಇದರಿಂದ ನಿನಗೆ ಏನು ಸಿಗುತ್ತೆ, ಇದರಲ್ಲಿ ಎಲ್ರಿಗೂ ಸಕ್ಸಸ್ ಸಿಗಲ್ಲ, ನಿನಗೆ ಸಿಗುತ್ತೆ ಅಂತ ನೀನು ಹೆಂಗೆ ಮಾಡ್ತಾ ಇದೀಯಾ, ಈ ಥರ ಎಲ್ಲ ತುಂಬ ಏನೇನೋ ಹೇಳುವಂಥವ್ರು ಇದ್ದಾರೆ. ಆ್ಯಂಡ್ ಎಷ್ಟೊಂದು ಜನ ನಿಮಗೆ ಡೈರೆಕ್ಟ್ ಡೈರೆಕ್ಟಾಗಿ ಏನೇನೋ ಬಂದು ಕಮೆಂಟ್ ಬಾಕ್ಸಲ್ಲಿ ಬೈದು ನಿನಗೆ ಎಕ್ಸ್ಪ್ಲೇನೇ ಮಾಡೋಕ್ಕೆ ಬರಲ್ಲ, ನಿನಗೇನು ಗೊತ್ತೇ ಇಲ್ಲ, ಇವ್ನಿಗೇನು ನಾಲೆಡ್ಜೇ ಇಲ್ಲ ಅಂತ ಹೇಳೋರು ಕೂಡ ಇದ್ದಾರೆ. ಸೊ ಇದ್ರ ಮಧ್ಯ ನೀವು ಯೂಟ್ಯೂಬ್ ಚಾನಲ್ನ ಇಟ್ಕೊಂಡಿದ್ದೀರಾ ಅಂತಂದರೆ ಈ ಒಂದು ವಿಡಿಯೋನ ಪೂರ್ತಿ ನೋಡಿ. ಯಾರ್ಯಾರಿಗೆಲ್ಲ ನೆಗೆಟಿವ್ ಕಮೆಂಟ್ಸ್ಗಳು ಬರ್ತಾ ಇದೆ, ಏನು ಮಾಡಬೇಕು, ಇದನ್ನೇ ಹೆಂಗೆ ಕಮ್ಮಿ ಮಾಡೋದು ಅನ್ನೋದನ್ನು ನಾನು ನಿಮ್ಗೆ ಹೇಳ್ತೀನಿ. ಓಕೆ, ಸಬ್ಸ್ಕ್ರೈಬ್ ಮಾಡದೆ ನೋಡಿದವರು ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಯಾರೇ ಆದರೂ ಅಷ್ಟೇ ಒಂದು ಯೂಟ್ಯೂಬ್ ಚಾನಲ್ನ ಇಟ್ಕೊಂಡಿದ್ದಾಗ ಸ್ಟಾರ್ಟಿಂಗ್ ಡೇಸಲ್ಲಿ ಈ ಥರ ಕಮೆಂಟ್ಸ್ಗಳು ಬರುವಂಥದ್ದು ಸಹಜ, ಆಯಿತಾ? ಸೊ ನಿನಗೆ ಎಕ್ಸ್ಪ್ಲೇನೇ ಮಾಡೋಕ್ಕೆ ಬರಲ್ಲ, ನಿನಗೆ ಒಂದು ಏನಂತೀರ, ಒಂದು ಒಂದು ಇದೇ ಇಲ್ಲ, ಆ ಯೋಗ್ಯತೆಯೇ ಇಲ್ಲ. ಕೆಲವರು ಹೆಂಗೆ ಹೆಂಗೆ ಕಮೆಂಟ್ ಮಾಡ್ತಾರೆ ಅಂತಂದರೆ ನೆಕ್ಸ್ಟ್ ಲೆವೆಲ್ ಕಮೆಂಟ್ ಮಾಡಿರ್ತಾರೆ. ಕೆಲವರು ಏನೇನೋ ಬೈತಾ ಇರ್ತಾರೆ, ಕೆಲವರು ಹೆಂಗೆಂಗೋ ಆಡ್ತಾ ಇರ್ತಾರೆ, ಅದು ಕೆಲವರಂತೂ ನಿಮ್ಮ ಮೇಲೆ ವೀಡಿಯೋ ಮಾಡಿಬಿಡ್ತಾ ಇರ್ತಾರೆ. ಈ ಥರ ಎಲ್ಲ ವ್ಯವಸ್ಥೆಗಳು ತುಂಬ ನಡೀತವೆ ಸ್ಟಾರ್ಟಿಂಗ್ ಡೇಸಲ್ಲಿ. ಯಾಕೆ ಅಂತಂದರೆ ನಿಮ್ಗೆ ಅವಾಗ ಯೂಟ್ಯೂಬಲ್ಲಿ ನೀವು ಹೊಸ್ದಾಗಿ ಬಂದಿರ್ತೀರ, ಎಲ್ಲ ಏನೇ ಒಂದು ಸಣ್ಣ ಪುಟ್ಟ ಆದರೂ ಕೂಡ ಭಯ ಪಡ್ತಾ ಇರ್ತೀರಾ, ನರ್ವಸ್ ಆಗ್ತಾ ಇರ್ತೀರಾ, ನಡುಗ್ತೀರಾ. ಯಾರಾದರೂ ಏನಾದರೂ ವೀಡಿಯೋ ಮಾಡಿಬಿಟ್ರೆ ನಿಮ್ಮ ಬಗ್ಗೆ ನಿಮ್ಗೆ ಭಯ ಆಗ್ಬಿಡುತ್ತೆ, ಖಂಡಿತವಾಗ್ಲೂ ಭಯ ಆಗುತ್ತೆ ಸ್ಟಾರ್ಟಿಂಗ್ ಡೇಸಲ್ಲಿ. ಏನಪ್ಪ ಇದು ಹಿಂಗೆ ಮಾಡಿಬಿಟ್ರು, ಯಾರಪ್ಪ ಇವರು, ನಂಗೆ ಗೊತ್ತೇ ಇಲ್ಲ, ಈ ಥರ ಎಲ್ಲ ನನ್ನ ಬಗ್ಗೆ ಮಾತಾಡ್ಬಿಟ್ಟಿದ್ದಾರೆ ನೆಗೆಟಿವ್ ಆಗಿ ಅನ್ನೋದೆಲ್ಲ ತುಂಬ ಭಯ ಆಗ್ಬಿಡುತ್ತೆ. ನೋಡಿ, ಈ ಫೇಸೆಲ್ಲ ನಾನು ಕೂಡ ನೋಡ್ಕೊಂಡು ಬಂದಿರೋದೆ, ಆಯಿತಾ? ಸೊ ಸ್ಟಾರ್ಟಿಂಗ್ ಡೇಸಲ್ಲಿ ನಿಮಗೆ ಭಯ ಹುಟ್ಟಿಸ್ಬೇಕು ಅಂತಲೇ ಕೆಲವರು ಮಾಡ್ತಾರೆ. ನೀವು ಏನು ಮಿಸ್ಟೇಕ್ಸೇ ಮಾಡ್ತಾರಲ್ಲ, ತಪ್ಪು ಮಾಡ್ತಾ ಇದ್ದೀರಾ ಅಂತ ಹೇಳ್ತಾರೆ. ಕೆಲವರು ನೀವು ಮಿಸ್ಟೇಕ್ ಮಾಡಿದ್ರು ಓಕೆ, ಅದನ್ನು ಸರಿಪಡಿಸ್ಕೊಂಡು ಮುಂದಕ್ಕೆ ಹೋಗ್ಬೋದು. ನೀವು ಮಿಸ್ಟೇಕೇ ಮಾಡ್ತಾರಲ್ಲ, ಆದರೂ ಕೂಡ ನಿಮ್ಮನ್ನು ಕೆಣಕ್ತಾ ಇರ್ತಾರೆ. ಅವ್ರ ಉದ್ದೇಶ ಏನಪ್ಪ ಅಂತಂದರೆ, ಅವರು ಯೂಟ್ಯೂಬಲ್ಲಿ ಇರ್ತಾರೆ, ಅವರು ಯೂಟ್ಯೂಬಲ್ಲಿ ಇದ್ದಾಗ ಅವರು ರೂಲ್ ಮಾಡಬೇಕು, ನೀವು ಯಾರೋ ಹೊಸಬ್ರು ಬಂದ್ಬಿಟ್ಟು ನೀವು ಆ ಪ್ಲೇಸ್ನ ಕಿತ್ಕೊಬಿಟ್ರೆ ಅನ್ನೋ ಒಂದು ಭಯ ಇರುತ್ತೆ. ಆಮೇಲೆ ನೀವೇನಾದರೂ ಬೆಳೆದ್ಬಿಟ್ರೆ ನಿಮಗೂ ಒಂದು ಲೈಫು ಸೆಟಲ್ ಆಗಿಬಿಡುತ್ತೆ, ನೀವು ಲೈಫಲ್ಲಿ ಉದ್ಧಾರ ಆಗ್ಬಿಡ್ತೀರಾ ಅನ್ನೋದಿರುತ್ತೆ. ಸೊ ಈ ಥರ ಎಲ್ಲ ಆಗ್ಬಿಡುತ್ತೆ ಅನ್ನೋ ಒಂದು ಇದರಲ್ಲೇ ಮನುಷ್ಯ ಏನು ಮಾಡ್ತಾನೆ, ಅವನ್ನ ಹೆಂಗಾದ್ರೂ ಮಾಡಿ ಕೆಳಗಿಳಿಸ್ಬೇಕು. ನೋಡಿ, ಯಾರೋ ಒಬ್ಬ ಚೆನ್ನಾಗಿ ಮಾಡ್ತಾ ಇರ್ತಾನೆ, ಅವ್ನು ಚೆನ್ನಾಗಿ ಮಾಡಲ್ಲ. ಈಗ ಸಿಕ್ತವ್ರಿಗೆಲ್ಲ, ಐ ಗುರು ಅವ್ನು Lucky Likesh Yash ಚೆನ್ನಾಗಿಲ್ಲ ಗುರು, ಅವ್ನು ಅವ್ನು ನೋಡಬೇಡಿ ಗುರು, ಅವ್ನು ಫಾಲೋ ಮಾಡಬೇಡ ಗುರು, ಅವ್ನು ಸರಿ ಇಲ್ಲ, ಅವ್ನು ವೀಡಿಯೋ ಮಾಡೋಕ್ಕೆ ಬರಲ್ಲ, ಅವ್ನು ವೀಡಿಯೋದಲ್ಲಿ ಏನು ಹೇಳಕ್ಕೆ ಬರಲ್ಲ, ಅವ್ನಿಗೇನು ಗೊತ್ತೇ ಇಲ್ಲ ಅಂತ ಹೇಳ್ಬಿಡೋದು. ಹಾಗೆ ಏನು ಮಾಡ್ತಾರೆ ಆ ವ್ಯಕ್ತಿ ಆ ವ್ಯಕ್ತಿ ಆ ವಿಡಿಯೋ ಆ ಯೂಟ್ಯೂಬರ್ ವೀಡಿಯೋಗಳನ್ನ ನೋಡೋದನ್ನು ಕಮ್ಮಿ ಮಾಡಿಬಿಡ್ತಾರೆ ಅನ್ನೋ ಒಂದು ಉದ್ದೇಶದಿಂದ ಮನುಷ್ಯ ಏನು ಮಾಡ್ತಾನೆ, ಇದನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ, ಆಯಿತಾ? ಸೊ ಇದು ಸ್ಟಾರ್ಟಿಂಗ್ ಡೇಸಲ್ಲಿ ಈ ಥರ ಇರುತ್ತೆ ಜಮಾನ, ಆಯಿತಾ? ಅದಾದಮೇಲೆ ನೀವು ಮುನ್ನುಗ್ಗಿ ಮುಂದಕ್ಕೆ ಹೋಗ್ತಾ ಇರಬೇಕು, ಎಲ್ಲೂ ಕೂಡ ನೀವು ಸ್ಟಾಪ್ ಮಾಡಬಾರ್ದು. ಸ್ಟಾಪ್ ಮಾಡೋರು ಎಷ್ಟೇ ಬಂದರೂ ಕೂಡ ನೀವು ಸ್ಟಾಪ್ ಮಾಡಬಾರ್ದು. ಈವನ್ ನೀವು ನೋಡೋಕೆ ಚೆನ್ನಾಗಿಲ್ಲ ಅಂದರೂ ಕೂಡ ನೀವು ಕುಗ್ಗಬಾರ್ದು. ಮೇಯ್ನಾಗಿ ಹಿಡ್ಕೊಳ್ಳೋದೇ ಅದು. At the end of the day ಯಾವುದು ಏನು ವರ್ಕೌಟ್ ಆಗಲಿಲ್ಲ ಅಂತಂದ್ರೆ ಅದನ್ನು ಕಮೆಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಕೆಲವರು. ನೀನು ನೋಡೋಕೆ ಚೆನ್ನಾಗಿಲ್ಲ, ನಿನ್ನ ಮೂಗು ನೋಡು, ನಿನ್ನ ಹಲ್ಲು ನೋಡು, ನಿನ್ನ ಕಣ್ಣು ನೋಡು. ತಲೆನೇ ಕೆಡ್ಸ್ಕೊಂಡಿಲ್ಲ. ನನ್ನ ಮೂಗು, ನನ್ನ ಕಣ್ಣು, ಹಲ್ಲು, ಕಿವಿ, ಕೂದಲು ಇವೆಲ್ಲ ಇದ್ರ ಬಗ್ಗೆ ಎಲ್ಲ ಮಾತಾಡಿದವ್ರಿಗೆಲ್ಲ ಮಾತಾಡ್ಬಿಟ್ಟು ಯೂಟ್ಯೂಬಲ್ಲಿ ಇವತ್ತು ನಿಂತ್ಕೊಂಡಿರೋದು ನಾಲ್ಕು ಲಕ್ಷ ಸಬ್ಸ್ಕ್ರೈಬರ್ಸ್ ಮಾಡಿಬಿಟ್ಟು. ಈವನ್ ನಾಲ್ಕು ಲಕ್ಷ ಯೂಟ್ಯೂಬಲ್ಲಿ ಮಾತ್ರ ಅಲ್ಲ, ಫೇಸ್ಬುಕ್ಕಲ್ಲೂ ಮೂರು ಲಕ್ಷ ಮಾಡಿದ್ದೀನಿ, ಇನ್ಸ್ಟಾಗ್ರಾಮಲ್ಲೂ ಎರಡು ಲಕ್ಷ ಮಾಡಿದ್ದೀನಿ, ಆಯಿತಾ? ಸೊ ನಮಗೆ ಒಂದು ಒಂದು ಒಳ್ಳೆ ಬ್ರ್ಯಾಂಡ್ ನಾನು ಕ್ರಿಯೇಟ್ ಮಾಡಿದ್ದೀನಿ. ಏನೇನೆಲ್ಲ ಅಂದಿದ್ದಾರೆ ಅನ್ನಿಸ್ಕೊಂಡು ಓಕೆ ಆಯಿತು, ಇದೇ ಫೇಸು ಇದೇ ಎಷ್ಟಲ್ಲಿ ಇಟ್ಕೊಂಡು ನಾನು ಮಾಡ್ತೀನಿ. ಸೊ ಅದು ಬೇಕದು. ಎಷ್ಟೊಂದು ಸಲ ನಾನು ಬುಂಡೆ ಆಗಿದ್ದಾಗ ಬರೀ ಬುಂಡೆಲೇ ಮಾಡಿದ್ದೀನಿ, ಟೋಪಿ ಹಾಕೋದೇ ವೀಡಿಯೋ ಮಾಡಿದ್ದೀನಿ, ಅದು ಬೇಕದು. ಆಡ್ಕೊಳ್ಳೋರು ಆಡ್ಕೊಳ್ಳಿ ಬಿಡಿ, ಏನಾಗುತ್ತೆ? ಆಡ್ಕೊಳ್ಳೋರೆಲ್ಲ ಎಲ್ಲವ್ರು ಇವಾಗ ಎಲ್ಲವ್ರೆ ನೆಮ್ಮದಿಯಾಗಿದ್ದಾರಾ? ಖಂಡಿತವಾಗ್ಲೂ ಇರಲ್ಲ. ಆಡ್ಕೊಳ್ಳೋರು ಯಾವಾಗ ನೆಮ್ಮದಿಯಾಗಿರ್ತಾರೆ? ಇರೋಕ್ಕೆ ಸಾಧ್ಯವೇ ಇಲ್ಲ. ಒಬ್ರು ನೋಡಿ ನಗದು ತುಂಬ ಈಸಿ ಗೈಸ್, ಆಯಿತಾ? ಸೊ ಅದನ್ನು ನಾವು ಮಾಡೋಕ್ಕೆ ಹೋಗ್ಬಾರ್ದು, ನಮ್ಮ ಮೇಲೆ ನಾವು ವರ್ಕ್ ಮಾಡಬೇಕು. ಸೊ ಯೂಟ್ಯೂಬ್ಗೆ ನೀವು ಬಂದಿದ್ದೀರಾ ಅಂತಂದರೆ ನಿಮ್ಗೆ ಯಾರಾದರೂ ಕೆಟ್ಟ ಕಮೆಂಟ್ಸ್ ಮಾಡ್ತಾ ಇದ್ದಾರೆ ಅಂತಂದರೆ ಮಾಡೋಕ್ಕೆ ಬಿಡಿ. ಇವಾಗ ಅವು ಸ್ಟಾರ್ಟಿಂಗ್ ಡೇಸಲ್ಲಿ ಅಲ್ಲೇ ಅಷ್ಟೇ ಅಂತಲ್ಲ, ಇವಾಗಲೂ ಕೆಲವರು ಕಮೆಂಟ್ಸ್ಗಳು ಮಾಡ್ತಾರೆ, ಆಯಿತಾ? ಒಂದೊಂದಷ್ಟು ನೂರಲ್ಲಿ ಒಂದು ಕಮೆಂಟ್ ಬರ್ತವೆ. ನಾನು ನಿಮ್ಗೆ ಗೊತ್ತು ನಾನು ಯಾವ ಥರ ಅದನ್ನು ಡೀಲ್ ಮಾಡ್ತೀನಿ ಅಂತ. ನಾನು ನೆಗ್ಲೆಕ್ಟ್ ಮಾಡ್ತೀನಿ, ನೋಡೋಕ್ಕೆ ಹೋಗಲ್ಲ, ಓದೋಕ್ಕೆ ಹೋಗಲ್ಲ. ಯಾಕೆ ಓದಬೇಕು? ಇಷ್ಟಪಡೋರು ತೊಂಬತ್ತೊಂಬತ್ತು ಕಮೆಂಟ್ ಬರಬೇಕಾದ್ರೆ ಆ ಒಂದು ಕಮೆಂಟ್ ನಾನು ಯಾಕೆ ಓದಬೇಕು? ಈ ಥರ ಒಂದು ಮೈಂಡ್ಸೆಟ್ಟಲ್ಲಿ ಮುಂದಕ್ಕೆ ಹೋಗ್ತಾ ಇರ್ತೀನಿ, ಆಯಿತಾ? ಸೊ ನಿಮಗೆ ನಿಮ್ಮ ಚಾನಲ್ಗೆ ಏನಾದರೂ ಈ ಥರ ಬರ್ತಾಯಿದೆ ಅಂತಂದರೆ ಅದನ್ನು ತಲೆ ಕೆಡಿಸ್ಕೊಳ್ದೇನೆ ಮುಂದೆ ಹೋಗ್ತಾ ಇರಿ, ಆಯಿತಾ? ಸೊ ಒಂದಲ್ಲ ಒಂದಿನ ನೀವು ಮೇಲೆ ನಿಂತ್ಕೊಳ್ತೀರ. ಆವಾಗ ನಿಮ್ಗೆ ಯಾರು ಕಮೆಂಟ್ ಮಾಡಿರ್ತಾರೆ ಅವರೇ ನೋಡ್ಕೊಂಡು ಬೇಜಾರಾಗಬೇಕು, ಆಯಿತಾ? ಇವ್ರಿಗೆ ಈ ಥರ ಮಾಡೋದನ್ನ ಅಂತ ಅನ್ನಿಸ್ಬೇಕು. ಸೊ ಆ ಥರ ನೀವು ಯೂಟ್ಯೂಬಲ್ಲಿ ವೀಡಿಯೋಸ್ಗಳನ್ನ ಮಾಡಿ ಅಂತ ಹೇಳ್ತಾ ಈ ಒಂದು ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. So thank you so much guys, video ನೋಡೋದಕ್ಕೆ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸಿಗೋಣ, ಲವ್ you all.